Musik Om Sri Guru Basabandika ಕಾರ್ಯಕ್ರಮಕ್ಕೆ ನಾವೆಲ್ಲೂ ಕೂಡ ಸಿದ್ಧರಾಗ್ತಾ ಇದ್ದೇವೆ ಅದವೇ ಬಸವ ಸಂಸ್ಕೃತಿ ಅಭಿಯಾನ ಸೆಪ್ಟೆಂಬರ್ ಒಂದನೇ ತಾರೀಕು ಪ್ರಾರಂಭಗೊಳ್ಳುವಂತಹ ಆ ಕಾರ್ಯಕ್ರಮಕ್ಕೆ ನಾವು ಈಗಲಿಂದಲೇ ನಮ್ಮ ತಯಾರಿಗಳನ್ನು ಮಾಡಬೇಕು ಸಚಿವರ ಆದೇಶದಂತೆ ಅವರೆಲ್ಲ ರೀತಿಯಿಂದಲೂ ಕೂಡ ಸಹಾಯ ಸಹಕಾರ ಮಾಡ್ತೇನೆ ಅಂತ ಮಾತುಗಳನ್ನು ಚರೋಟಿ ಮಾತುಗಳನ್ನು ಎಲ್ಲ ಕೊಟ್ಟಿದ್ದಾರೆ ಅದರ ಜವಾಬ್ದಾರಿಗಳನ್ನು ಕೂಡ ತಾವು ತೆಗೆದುಕೊಂಡಿದ್ದಾರೆ ಆದರೆ ಇಲ್ಲಿರ್ತಕ್ಕಂಥ ಎಲ್ಲ ಬಸವಪರವಾಗಿರ್ತಕ್ಕ ಸಂಘಟನೆಗಳು ಮತ್ತು ಸಾಹಿತ್ಯ ಸಂಘಟನೆಗಳು ಹಾಗೂ ಶರಣ ಸಾಹಿತ್ಯ ಪರಿಷತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಬಸವಾಗಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಕೂಡ ಅದರಲ್ಲಿ ಭಾಗಿಯಾಗಬೇಕು ಜೊತೆಗೆ ಸಾರ್ವಜನಿಕರು ಕೂಡ ಭಾಗಿಯಾಗಬೇಕು ಎಲ್ಲ ಅನ್ನೋದಾಯಿ ಮತ್ತು ಎಲ್ಲ ಮಹಿಳಾ ಕಳೆದಲ್ಲೂ ಕೂಡ ಭಾಗಿಯಾಗಬೇಕು ಒಟ್ಟಾರೆಯಾಗಿ ಬಸವನ ಬಾಗೇವಾಡಿಗೆ ಪ್ರತಿಯೊಬ್ಬರು ಕೂಡ ಸೆಪ್ಟೆಂಬರ್ ಒಂದನೇ ತಾರೀಕು ಆ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಇವತ್ತು ಬಸವನ ಬಾಗೇವಾಡಿ ಕೇವಲ ವಿಶ್ವಗುರು ಬಸವಣ್ಣವರಂತ ಅನ್ಕೋತಿದೀವಲ್ಲ ಅದಕ್ಕಿಂತ ಹೆಚ್ಚಾಗಿ ಬಸವಣ್ಣ ನಮ್ಮೆಲ್ಲರ ಹೆಮ್ಮೆಯ ಒಂದು ಸಂಗತಿ ಅಂತಂದ್ರೆ ಬಸವನ ಜನ್ಮಸ್ಥಳದಲ್ಲಿರುವ ನಾವೆಲ್ಲರೂ ಕೂಡ ನಾವೇ ಧನ್ಯವಂತರು ಪುಣ್ಯವಂತರು ಆ ಕಾರ್ಯಕ್ರಮವನ್ನು ಬಸವ ಸಂಸ್ಕೃತಿ ಅಭಿಯಾನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದೀವಿ ಅಂದ್ರೆ ತಲುಪುವಂತಹ ಕಾರ್ಯ ಆಗ್ತದೆ ಆ ಕಾರ್ಯಕ್ಕೆ ತಾನೆ ಕೂಡ ಕೈ ಜೋಡಿಸೇನು ಅಂತ ಮತನು ಕೂಡ ಹೇಳ್ತಾ ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತುಗಳನ್ನು ನೋಡ್ತೇನೆ ಧನ್ಯವಾದಗಳುಭು ಮಹಾಸ್ವಾಮಿಗಳಿಗೆ ಇದೆಗಾಗಿ ಸಮಯವನ್ನು ಮಾತಾಡಬೇಕಿದೆ ಕೊಕಿ ವರ್ಷಂತೆ ಕಿವಿ ವರ್ಷ ಗುಣ ಪೂರ್ವ ಶಾಸ್ತ್ರೀಯನ ಬಾಹ ಅಧುಲವನ್ನು ನಾವು ಮಾತಾಡಬಹುದು ಇದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ನಿರಂತರವಾಗಿದೆ ನಿರಂತರವಾಗಿದೆವಚನವನ್ನು ನೀಡಿ ಬರ್ತಕ್ಕಂಥ ಪರಂಪೂಜ್ಯರು ಕೂಡ ಜಗತ್ತಿಗೆ ಯಾವುದು ಪ್ರಸ್ತುತ ಅದನ್ನೇ ಪ್ರವಚನ ಮಾಡಿದ್ದಾರೆ ಸಂಕಲ್ಪವನ್ನು ಮಾಡ ಪ್ರಾರಂಭದಲ್ಲಿ ಇದಕ್ಕೆ ಶಕ್ತಿ ತುಂಬಿ ಬೀಳ್ಕೊಡತಕ್ಕಂಥ ಜವಾಬ್ದಾರಿ ಬಸವನ ಭಾಗ್ಯವಾಡಿ ಮೇಲಿದೆ ಅಂತೇಳಿ ನಾನು ಅದೇ ಅದನ್ನು ನಾಗೂರು ಮಠದ ಹಿರಿಯರು ಹೇಳಿದ ಹೇಳಿದಾಗೆ ನಮ್ಮಲ್ಲಿ ಸುದೈವಿಂದ ಜಾತ್ಯತೀತವಾಗಿ ಜೀವನವನ್ನು ಸಾಗಿಸ್ತಕ್ಕಂಥ ಜನಾಂಗ ಬಸವನ ಭಾಗ್ಯವಾಡಿಯಲ್ಲಿದೆ

ಜೀವನವನ್ನು ತ್ಯಾಗ್ ಮಾಡಿ ಇಂಥ ಅನೇಕ ನಿದರ್ಶನಗಳು ನಮ್ಮ ಎದುರಿಗಿದಾವೆ ತದನಂತರ ಜಾಮದಾರ್ ಅವರು ಮಾತನಾಡಿದ್ದಾರೆ ನಾವು ಮಾಡ್ತಾ ಇದ್ದೀವಿ ಹಿಂದಿದ್ದವ್ರು ಮಾಡಿದ್ದಾರೆ ಮುಂದೆ ಬರೋರು ಮಾಡ್ತಾರೆ ಇಂಥ ಎಲ್ಲ ನಿದರ್ಶನಗಳು ಇವತ್ತು ನಮ್ಮ ಕಜ್ಞದಿಗಳೇ ಇದ್ದಾವೆ ಇವತ್ತು ನಾನು ಇಷ್ಟೇ ಬಸವನ ಭಾಗ್ಯವಾಡಿ ಜನರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮೆಲ್ಲರ ವತಿಯಿಂದ ಮೂಡಿಗೆ ಮಠದ ಅರ್ಜ ಅವರಿಗೆ ಈ ಜವಾಬ್ದಾರಿಯನ್ನು ಸೆಪ್ಟೆಂಬರ್ ಒಂದಕ್ಕೆ ನಾವು ನಿರ್ವಹಿಸ್ಕೊಡ್ತೀವಿ ಅಂತಕ್ಕಂಥ ಭಾಷೆ ಕೊಟ್ಟಿದ್ದೇನೆ ಇದು ನನ್ನ ಕೆಲಸದ ಜೊತೆ ನಿಮ್ಮ ಕೆಲಸ ಕೂಡ ಹೌದು ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ವೇದಿಕೆ ಕೆಳಗಿರ್ತಕ್ಕಂಥ ಎಲ್ಲ ಗಣ್ಯರ ಜವಾಬ್ದಾರಿ ಇದನ್ನು ಸಂಪೂರ್ಣ ನಿರ್ವಹಣೆ ಮಾಡೋಣ ಜೊತೆಗೆ ಒಂದು ಈ ವೇದಿಕೆ ಮುಖಾಂತರ ಬಹಳ ಒಂದು ಮಾತನ್ನ ಆಶ್ಚರ್ಯ ಆಗಿದ್ದು ಏನು ಅಂತಂದ್ರೆ ನಮ್ಮ ಸಂಘಟನಾ ಕಾರ್ಯದರ್ಶಿಗಳು ಮೊದಲಿಗೆ ಇಲ್ಲಿ ತಯಾರಿಗೆ ಬರ್ತಾರ ಅವಾಗ ಆದರೆ ಇಲ್ಲಿಯ ಎಲ್ಲ ಪ್ರವಚನ ಏನು ಸೇವಾ ಸಮಿತಿಯವರು ಈ ಸಲ ನಮ್ಮ ಪ್ರಭು ಚೆನ್ನ ಮಹಾಸ್ವಾಮೀಜಿ ಅವರನ್ನ ಇಲ್ಲಿ ಪ್ರವಚನಕ್ಕೆ ಆಯ್ಕೆ ಮಾಡಿದ್ದು ಬಹುಶಃ ವಿಶ್ವಗುರು ಬಸವ ಅಂದೇನೆ ಅವರನ್ನ ಇಲ್ಲಿ ಕಳಿಸಿದ ಅಂತ ಹೇಳಿ ನಾನು ಭಾವನೆ ಇದೆಲ್ಲ ಅಂದ್ರೆ ನಾವು ಹೇಳ್ತೀವಲ್ಲ ಪವಾಡಗಳು ಅಂತ ಹೇಳಿ ಆಕಸ್ಮಿಕ ಕಾರ್ಯದರ್ಶಿಗಳಿದ್ರು ಕೂಡ ಈ ವರ್ಷ ಇಲ್ಲಿ ಪ್ರವಚನಕ್ಕೆ ಎಷ್ಟು ವರ್ಷ ಆಯಿತು ಪ್ರತಿ ವರ್ಷ ವರ್ಷವರು ಬರ್ತಾರ ಆದ್ರೆ ಇದೇ ವರ್ಷ ಅವರು ಇಲ್ಲಿ ಬಂದದ್ದು ಅದು ವಿಶ್ವಗುರು ತಂದೆಯ ಒಂದು ಪವಾಡನೇ ಅಂತೇಳಿ ನಾನು ಭಾವಿಸ್ತೇನೆ ಅದೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಸನ್ಮಾನ್ಯ ಸಚಿವರು ನಾವು ಯಾವುದೇ ಕಾರ್ಯಕ್ರಮವನ್ನ ಈ ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತುಗಳನ್ನು ನೋಡುತ್ತೇನೆ ಎಲ್ಲರಿಗೂ ಶರಣು ವಿಷಯಗಳನ್ನು ಧನ್ಯವಾದಗಳು ಪೂಜ್ಯ ಡಾಕ್ಟರ್ ಪ್ರಭು ಮಹಾಸ್ವಾಮಿಗಳಿಗೆ ಇದೀಗ ಈ ಸಭೆಯ ಮಾತಾಡ್ಬೇಕಾಗಿ